RSSನ ಸರಸಂಘ ಚಾಲಕ ಮೋಹನ್ ಭಾಗವತರ ಒಂದು ಭಾಷಣ ತುಂಬ ಅಂದರೆ ತುಂಬ ಚರ್ಚೆ ಆಗ್ತಾ ಇದೆ. ಮೋರೋಪಂತ ಪಿಂಗಳೆ ಅವರ ಬಗೆಗಿನ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡ್ತಾ ಇದ್ರು. RSS ಸಿದ್ಧಾಂತವಾದಿ, ವಿಶ್ವ ಹಿಂದೂ ಪರಿಷತ್ನ ಸಂಸ್ಥಾಪಕರ ಪೈಕಿ ಒಬ್ಬರಾಗಿದ್ದರು ಮೋರೋಪಂತ ಪಿಂಗಳೆ. ಪುಸ್ತಕ ಬಿಡುಗಡೆ ಸಮಾರಂಭ, ಪೇಶ್ವೆ ರಾಜಮನೆತನದ ರಾಜ. ಅದರಲ್ಲಿ 75ನೇ ವಯಸ್ಸಿಗೆ ರಿಟೈರ್ಮೆಂಟ್ ಬಗ್ಗೆ ಮಾತಾಡ್ಬಿಟ್ರು ಅವರು. ಮೋರೋಪಂತ್ ಪಿಂಗಳೆ ಅವರಿಗೆ 75 ವರ್ಷ ಆದಾಗ ಅವ್ರಿಗೊಂದು ಸನ್ಮಾನ ಆಯಿತು. ಬೈಠಕ್ನಲ್ಲಿ ಒಂದು ಸನ್ಮಾನ ಆಗುತ್ತೆ ವೃಂದಾವನದಲ್ಲಿ. ಆ ಸನ್ಮಾನದಲ್ಲಿ ಅವರು ಭಾಷಣ ಮಾಡೋದಕ್ಕೆ ಎದ್ದು ನಿಂತಾಗ ಜನ ಒಂಚೂರು ನಗ್ತಾರಂತೆ. ಅಂತಾರವರು, ನನ್ನನ್ನು ಗಂಭೀರವಾಗಿ ತಗೊಳ್ಳೋದು ಬಿಟ್ಟು ಬಿಟ್ಟಿದ್ದೀರಿ, 75 ವರ್ಷನೂ ಆಯಿತು, ನಾನಿನ್ನು ರಿಟೈರ್ಮೆಂಟ್ ತಗತ್ತೀನಿ ಅಂತ. ಮೋಹನ್ ಭಾಗವತರ ಭಾಷಣ ಇದು. ಮೋರೋಪಂತ್ ಪಿಂಗಳೆ ಅವರಿಗೆ 75 ವರ್ಷ ವಯಸ್ಸಾಗಿತ್ತು. ವೃಂದಾವನದಲ್ಲಿ ಬೈಠಕ್ಕಿತ್ತು. ಅಲ್ಲಿ ದೇಶದ ಹಲವೆಡೆಯಿಂದ ಬಂದಿದ್ದ ಕಾರ್ಯಕರ್ತರಿದ್ದರು. ಸಭೆ ಸಮಾರೋಪಕ್ಕೂ ಮೊದಲು ಶೇಷಾದ್ರಿ ಅವರು ಮಾತಾಡಿದ್ರು. ಮೋರೋಪಂತಜಿ ಅವರಿಗೆ 75 ವರ್ಷ ಪೂರ್ತಿಯಾಗಿದೆ, ಅದಕ್ಕಾಗಿ ಶಾಲು ಹೊದಿಸ್ತಾ ಇದ್ದೀವಿ ಅಂತ ಶಾಲು ಹೊದಿಸೋದು, ಆಮೇಲೆ ನೀವು ಭಾಷಣ ಮಾಡಿ ಅಂದರು. ಅವರು ಮೇಲೆ ಹೇಳ್ತಾ ಇದ್ದಂತೆ ಜನ ನಗದಕ್ಕೆ ಶುರು ಮಾಡಿದ್ರು. ಅವ್ರು ಏನೂ ಮಾತಾಡಿರಲಿಲ್ಲ, ಆದರೂ ಜನ ನಗ್ತಿದ್ರು. ಆವಾಗ ಅವ್ರು ಹೇಳಿದ್ರು, ಜನ ನನ್ನನ್ನು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ ಅಂತ ನನಗನ್ನಿಸ್ತಾ ಇದೆ. ನಾನು ಸತ್ತ ಮೇಲೆ ಕಲ್ಲು ಎಸೆದು ನೋಡ್ತಾ ಇವ್ನು ನಿಜವಾಗ್ಲೂ ಸತ್ತಿದಾನ ಇಲ್ವಾ ಅಂತ. ಇದರ ಅರ್ಥ ಏನು ಅಂತ ನನಗೆ ಗೊತ್ತು. ಯಾರಿಗಾದರೂ 75 ವರ್ಷ ಆಗಿದ್ದಕ್ಕೆ ಸನ್ಮಾನ ಮಾಡಿದ್ರು ಅಂದರೆ ನಿಮ್ಮ ಸಮಯ ಮುಗಿದಿದೆ, ಈಗ ದಾರಿ ಬಿಡಿ, ಉಳಿದವರಿಗೆ ಕೆಲಸ ಮಾಡೋದಕ್ಕೆ ಅಂತ ಅರ್ಥ. ಅವರನ್ನು ಗೌರವಿಸುವ ದೃಷ್ಟಿಯಿಂದ ಎಲ್ಲವನ್ನೂ ಮಾಡಿದ್ರು. ಆದರೆ ಮೋರೋಪಂತವರು ಆ ಗೌರವಕ್ಕೆ ಯಾವತ್ತೂ ಅಂಟ್ಕೊಂಡಿರಲಿಲ್ಲ ಅಂತ ಕೇಳಿಸ್ಕೊಳ್ಳಿ.
वर्ष त्यांची पूर्ण झाली. आम्ही सगळे वृंदावनला बैठकीत होतो, सगळ्या देशभरातले कार्यकर्ते होते. आणि शेवटच्या त्या समारोपाच्या अगोदरच्या सत्रात शेषाद्रीजींनी म्हटलं, आज अपने मोरोपंत जी के 75 वर्ष पूरे हुए, इसके लिए उनको शाल पांघरली. आणि मग म्हटलं थोडंसं बोला, तर ते म्हणे कशाला बोलायचं, नाही नाही बोला, आग्रह झाला. ते उभे राहिले. उभे राहिल्यावर स्वाभाविक मोरोपंतांचं बोलणं जे कार्यकर्ते जरा हसऱ्या चेहऱ्याने पाहायचे, तर ते म्हणायचे की मेरी मुश्किल ये है कि मैं खड़ा होता तो लोग हंसने लगते, मैंने हंसने लायक कुछ बोला नहीं तो भी मेरे बोलने पर हंसते, क्योंकि मुझे लगता है लोग मुझे गंभीरता से नहीं ले रहे. मग पुढे ते असं म्हणाले, त्यांचे शब्द आहेत बरं, म्हणून उच्चारतो मी, मैं जब मर जाऊंगा तब भी पहले लोग पत्थर मार के देखेंगे कि सचमुच मर गया. मग ते असं म्हणाले, 75 वर्ष का आपने किया, लेकिन मैं इसका अर्थ जानता हूँ. 75 वर्ष की शाल जब ओढ़ी जाती है तब उसका अर्थ यह होता है कि अब आपकी आयु हो गई, अब जरा बाजू हटो, हमको करने दो. म्हणजे त्यांच्या गौरवाकरता, गौरवाचा भाव मनात घेऊन हे सगळं होतं, त्याच्यात तो गौरव आपल्याला चिकटू नये ह्याची ते स्वतःच काळजी घ्यायची. 75 वर्ष.
RSSನ ಸರಸಂಘ ಚಾಲಕರು ಮೋಹನ್ ಭಾಗವತರು ಈ ಹೇಳಿಕೆಯನ್ನು ನರೇಂದ್ರ ಮೋದಿ ಅವರನ್ನ ಗಮನದಲ್ಲಿ ಇಟ್ಕೊಂಡು ಹೇಳಿದ್ರು ಅಂತ ಕಾಂಗ್ರೆಸ್ನವರು ಅಂತಿದ್ದಾರೆ. ಈಗ ಸೆಪ್ಟೆಂಬರ್ 17ಕ್ಕೆ ನರೇಂದ್ರ ಮೋದಿ ಅವರಿಗೆ 75 ವರ್ಷ ಆಗ್ತಿದೆ. ನರೇಂದ್ರ ಮೋದಿ ಅವರನ್ನು ಪ್ರಧಾನಮಂತ್ರಿ ಸ್ಥಾನದಿಂದ ಕೆಳಗಿಳಿಸುವ ನಿರ್ಧಾರಕ್ಕೆ RSS ಬಂದಿರುವುದರಿಂದ ಸರಸಂಘ ಚಾಲಕರು ಈ ಭಾಷಣ ಮಾಡಿದ್ರು ಅಂತ, ಮೋರೋಪಂತ ಪಿಂಗಳೆ ಅವ್ರದ ನೆಪವಾಗಿಟ್ಕೊಂಡು ಈ ಭಾಷಣ ಮಾಡಿದ್ರು ಅಂತ ಜೈರಾಮ್ ರಮೇಶ್ ಅವ್ರದ್ದು ಟ್ವೀಟು, ಪವನ್ ಖೇರಾ ಅವ್ರದ್ದು ಹೇಳಿಕೆ. ಜೈರಾಮ್ ರಮೇಶ್ ಅವರು ಹೇಳ್ತಾರೆ, ಬಡ ಅವಾರ್ಡ್ ಜೀವಿ ಪ್ರಧಾನಮಂತ್ರಿಗಳೇ ಎಂಥ ಘರ್ವಾಪ್ಸಿ, ವಿದೇಶದಿಂದ ವಾಪಸ್ ಆಗ್ತಾ ಇದ್ದಂತೆ ಸರಸಂಘ ಚಾಲಕರು ನಿಮ್ಮ ವಯಸ್ಸನ್ನು ನೆನಪಿಸಿದ್ದಾರೆ. ನೀವು 17 ಸೆಪ್ಟೆಂಬರ್ 2025ಕ್ಕೆ 75 ವರ್ಷ ಪೂರೈಸ್ತಾ ಇದ್ದೀರಿ ಅಂತ. ಆದರೆ ಸರಸಂಘ ಚಾಲಕರಿಗೆ ಪ್ರಧಾನಮಂತ್ರಿಗಳು ಹೇಳಬಹುದು, ನೀವು ಕೂಡ 11 ಸೆಪ್ಟೆಂಬರ್ 2025ಕ್ಕೆ 75 ವರ್ಷ ಪೂರೈಸ್ತಾ ಇದ್ದೀರಿ, ಒಂದು ಬಾಣ ಎರಡು ಗುರಿ ಅಂತ. ಅಂದರೆ ಮೋಹನ್ ಭಾಗವತರಿಗೂ 75 ತುಂಬುತ್ತಾ ಇದೆ ಸೆಪ್ಟೆಂಬರ್ 11ಕ್ಕೆ, ಮೋದಿ ಅವರಿಗೆ ಸೆಪ್ಟೆಂಬರ್ 17ಕ್ಕೆ 75 ವರ್ಷ ತುಂಬುತ್ತೆ. ಮೋದಿಯವರು ಮೋಹನ್ ಭಾಗವತರಿಗೆ ಹೇಳಿ, ಮೋಹನ್ ಭಾಗವತರು ಮೋದಿ ಅವರಿಗೆ ಹೇಳಿ, ಒಂದು ಕಲ್ಲು ಎರಡು ಹಕ್ಕಿ ಅಂತ ಜೈರಾಮ್ ರಮೇಶ್ ಅವರ ಟ್ವೀಟ್ ಇದು. ಪವನ್ ಖೇರಾ ಮಾತಾಡಿದ್ದಾರೆ, ಸಿಹಿ ಸುದ್ದಿ ಇದು ಅಂತ. ಸ್ವಾತಂತ್ರ್ಯ ಸಿಗುತ್ತೆ ಸೆಪ್ಟೆಂಬರ್ 17ಕ್ಕೆ, ಸ್ವಾತಂತ್ರ್ಯ ಸಿಗುತ್ತೆ. 11 ವರ್ಷಗಳಿಂದ ಸಾಂವಿಧಾನಿಕ ಸಂಸ್ಥೆಗಳ ಸ್ಥಿತಿ ಏನಾಗಿದೆ ನೋಡಿ ಅಂತಂದ್ರು. ಕೇಳಿಸ್ಕೊಳ್ಳಿ.
मोहन भागवत जी ने एक खुशखबरी दी। अक्सर वो खुशखबरी देने के लिए नहीं जाने जाते, लेकिन कल दी। उन्होंने कहा कि 75 साल का होने के बाद इंसान को किसी और को मौका देना चाहिए। अभी खुशखबरी क्यों है? खुशखबरी ये इसलिए है कि 11 सितंबर को मोहन भागवत खुद 75 के हो रहे हैं और 17 सितंबर को नरेंद्र मोदी जी 75 के हो रहे हैं। 11 साल से जो इस देश की हालत की है, संविधान की हालत की है, संवैधानिक संस्थाओं की हालत की है, अब 17 सितंबर को उससे हमें निजात मिलेगी और 11 सितंबर को भी निजात मिलने का पहला कदम होगा, क्योंकि इसी की जोड़ी, यही दो जोड़ी है इन दोनों की, इसी ने संविधान की ये हालत की है, इसी ने देश की आत्मा के साथ खिलवाड़ किया। तो एक हर्षोल्लास की लहर पूरे देश में कल शाम से दौड़ गई, जब से मोहन भागवत जी का ये बयान सबके सामने आया। तो आप सब खुश हो जाइए, क्योंकि भारत के, भारत की आत्मा के, भारत के संविधान के अच्छे दिन आने वाले हैं, क्योंकि नरेंद्र मोदी और मोहन भागवत जाने वाले हैं। मोहन भागवत जी।
ಪವನ್ ಖೇರಾ ಅವರ ಸಂತೋಷ ನೋಡಿ ಅವ್ರ ಮುಖದ ಮೇಲೆ. ಸೋಲ್ಸಕ್ಕಂತೂ ಆಗಲ್ಲ ಈ ಮನುಷ್ಯನ್ನ, ಅಟ್ಲೀಸ್ಟ್ ರಿಟೈರ್ ಆದರೂ ಆಗಲಿ ಅಂತ.
ಮೋದಿನ ಸೋಲಿಸುವುದಕ್ಕಂತೂ ಆಗಲಿಲ್ಲ, ಗುಜರಾತ್ನ ರಾಜ್ಯ ರಾಜಕಾರಣದಲ್ಲಿ ಸೋಲಿಸುವುದಕ್ಕಾಗಲಿಲ್ಲ, ರಾಷ್ಟ್ರ ರಾಜಕಾರಣದಲ್ಲೂ ಸೋಲಿಸುವುದಕ್ಕಾಗಲಿಲ್ಲ. ಅಟ್ಲೀಸ್ಟ್ 75 ವರ್ಷ ಆಗಿದೆ ಅಂತ ರಿಟೈರ್ ಆದ್ರಾದರೂ ನಮಗೊಂದು ಅವಕಾಶ ಸಿಗಬಹುದಾ? ಇದು ಪವನ್ ಖೇರಾ ಅವರ ಸಂತೋಷಕ್ಕೆ ಕಾರಣ. ಹರ್ಷೋಲ್ಲಾಸದ ಅಲೆ ಎದ್ದಿದೆಯಂತೆ ದೇಶದಾದ್ಯಂತ. 75 ವರ್ಷದ ಚರ್ಚೆ ಬಿಜೆಪಿಯಲ್ಲಿ ಇದೆ. 75 ವರ್ಷಕ್ಕೆ ರಿಟೈರು, ಅದೊಂದು ಅಲಿಖಿತ. ಈಗ ಬಿಜೆಪಿಗೊಂದು ಕಾನ್ಸ್ಟಿಟ್ಯೂಷನ್ ಅಂತಿದೆ, ಅದರಲ್ಲಿ ಬರೆದಿಟ್ಟಿದ್ದಾರಾ 75ರ ನಂತರ ನಮ್ಮಲ್ಲಿ ಟಿಕೆಟ್ ಕೊಡೋದು ಇಲ್ಲ? ಅದು ಚರ್ಚೆ. ಎಕ್ಸೆಪ್ಷನ್ಗಳಿಲ್ವಾ? ಖಂಡಿತವಾಗಿಯೂ ಇದ್ದಾವೆ. ಯಡಿಯೂರಪ್ಪನವ್ರು ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಆದರು, ಅದ್ವಾನಿಯವರು 75 ವರ್ಷ ಆದಮೇಲೆ ಟಿಕೆಟ್ ತಗೊಂಡು ನಿಂತಿದ್ದಾರೆ, ಮುರಳಿ ಮನೋಹರ್ ಜೋಶಿ ಅವರು ನಿಂತಿದ್ದಾರೆ. ಎಕ್ಸೆಪ್ಷನ್ಸು ಇದ್ದಾವೆ. ಆ ಚರ್ಚೆ ಆವಾಗ ಅವಾಗ ಆಗ್ತಾ ಇರುತ್ತೆ, 75ಕ್ಕೆ ರಿಟೈರ್ಡ್ ಆಗಬೇಕು, ರಿಟೈರ್ಡ್ ಆಗಬೇಕು ಅಂತ. ಅಲಿಖಿತವಾದಂಥ ನಿಯಮ ಜಾರಿಯಲ್ಲಿದೆ, ಅದಕ್ಕೆ ಎಕ್ಸೆಪ್ಷನ್ಗಳು ಇದ್ದಾವೆ. ಕಾಂಗ್ರೆಸ್ನವ್ರಿಗೆ ಅದೇ ಖುಷಿ, ಹಿಂಗಾದರೂ ಈ ಮನುಷ್ಯ ಸೈಡ್ಗೆ ಹೋಗಬಹುದಾ, ಎಲೆಕ್ಷನ್ನಲ್ಲಂತೂ ಸೈಡಿಗೆ ಕಳ್ಸೋದಕ್ಕಾಗೋದಿಲ್ಲ ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.